ದೇವನಾದಲ್ಲಿ.
ಕರಿಯ ನಿತ್ತೊಡೆ ಒಲ್ಲೆ, ಸಿರಿಯ ನಿತ್ತೊಡೆ ಒಲ್ಲೆ, ಹಿರಿದಪ್ಪ ರಾಜ್ಯವೇ ನಿತ್ತಡೆ ಒಲ್ಲೆ, ನಮ್ಮ ಶರಣರ ಸೂಲ್ನುಡಿಯ ಒಂದೆರಡು ಗಳಿಗೆ ನಿತ್ತಡೆ ನಿಮ್ಮ ನಿತ್ತ ಕಾಣರಾಮನಾಥ. ಹೀಗೆ ತಮ್ಮ ವಚನದ ಮೂಲಕ ಯಾವುದೇ ಸಂಪತ್ತನ್ನು ಕೊಟ್ಟರೂ ಕೂಡ ನಮಗೆ ಅದು ಬೇಡ, ಎಲ್ಲ ಸಂಪತ್ತಿಗಿಂತ ಈ ಒಂದು ಶರಣರ ಒಂದು ಉತ್ತಮವಾದ ನುಡಿಯೇ ಆ ಸಂಪತ್ತಿಗಿಂತ ಮೀರಿದಂತಹ ಒಂದು ಸಂಪತ್ತಾಗಿದೆ. ಅಂತಹ ಸಂಪತ್ತಿನ ನಿಧಿ ಅಂತಿರುವಂಥದ್ದು ನಮ್ಮ ವಚನ ಸಾಹಿತ್ಯ ಹಾಗೂ ಶರಣರ ಒಂದು ಅನುಭವದ ರಸಪಾಕದ ಒಂದು ನುಡಿಗಳು. ಅಂತಹ ರಸಪಾಕದ ನುಡಿಯಂತಿರುವಂತಹ ವಚನ ಸಾಹಿತ್ಯವನ್ನ ಇಂದಿನ ಪೀಳಿಗೆಯವರಿಗೆ ಎಲ್ಲಾ ಕಡೆ ಪಸರಿಸಬೇಕು, ಆ ವಚನ ಸಾಹಿತ್ಯವನ್ನ ಇನ್ನು ಉತ್ತುಂಗದ ಸ್ಥಿತಿಗೆ ಅದನ್ನು ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತಹ ಒಂದು ಆಸೆಯನ್ನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಸತತ ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಂತಹ ನಿಸ್ವಾರ್ಥ ಸೇವೆಯಿಂದ ಶರಣರ ಅನುಭವದ ಮತ್ತು ಅವರ ವಚನಗಳನ್ನು ಎಲ್ಲಾ ಕಡೆ ಹರಿ ಹರಿಸಲು ಶರಣು ವಿಶ್ವ ವಚನ ಫೌಂಡೇಶನ್ ಅನ್ನು ಸ್ಥಾಪಿಸಲಾಯಿತು. ಅಂತಹ ನಿಸ್ವಾರ್ಥ ಸೇವೆಯುಳ್ಳ ಈ ಫೌಂಡೇಶನ್ನ ಸಂಸ್ಥಾಪಕರಾದ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಮೇಡಮ್ ರವರು ಪ್ರಸ್ತುತ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ನುಡಿಯಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದು ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ, ಅಗ್ನಿ ಖಡ್ಗವನಾಂತು ಹೋ ಆಧ್ಯಾತ್ಮ ಕ್ರಾಂತಿವೀರ, ದೇವದಯೆಯೊಂದು ಹೇ ಧೀರಾವತಾರ ಶ್ರೀ ಬಸವೇಶ್ವರ. ರಾಷ್ಟ್ರಕವಿ ಅವರು ರಚಿಸಿರುವಂತಹ ಈ ಸುಂದರ ಕವನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಎಪ್ಪತ್ತೆಂಟನೇ ಕಾರ್ಯಕ್ರಮ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನ ಮತ್ತೊಂದು ಶೀರ್ಷಿಕೆ ಹೇಳುವುದಾದರೆ ಕಾರ್ತಿಕದ ಕತ್ತಲಲ್ಲಿ ದೀಪಗಳ ಬೆಳಕಿನಲ್ಲಿ ವಚನೋತ್ಸವ ಕಾರ್ಯಕ್ರಮವನ್ನ ಸ್ಯಾಂಡಲ್ ರೋಸ್ ಕಾನ್ವೆಂಟ್ನಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನ ಮಾಡಬೇಕಾದ್ರೆ ಕಾರಣಕರ್ತರು ಇವತ್ತು ಇಬ್ಬರು ಇದ್ದಾರೆ. ಯಾಕಂದ್ರೆ ಇವತ್ತು ಎರಡು ದತ್ತಿಯನ್ನ ನಾವು ಈ ಕಾರ್ಯಕ್ರಮವನ್ನ ನಿಮ್ಮ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀವಿ. ಹೈಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿಗಳಾದಂತಹ ಶ್ರೀಯುತ ಅರಳಿ ನಾಗರಾಜು ಗಂಗಾವತಿ ಹಾಗೂ ಶ್ರೀಮತಿ ಧನ್ಯಾ ಮತ್ತು Shri Satyendra Murthy home bricks industries Mysuru ಇವರಗಳ ದತ್ತಿ ಅಂಗವಾಗಿ ಇಲ್ಲಿ ಎಪ್ಪತ್ತೆಂಟನೇ ಕಾರ್ಯಕ್ರಮ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಬಂಧುಗಳೇ, ಮಕ್ಕಳೇ, ಇದು ಹೊಸದೇನಲ್ಲ ಅಲ್ವಾ? ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗೌರವಾನ್ವಿತ ಶ್ರೀ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಅರಳಿ ನಾಗರಾಜು ಸರ್ ಅವರಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ವಚನಕುಮಾರಸ್ವಾಮಿರವರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿ ಆಗಮಿಸಿರುವಂತಹ ಶ್ರೀ ಸತ್ಯೇಂದ್ರ ಮೂರ್ತಿರವರೇ, ಧನ್ಯಾ ಸತ್ಯೇಂದ್ರ ಮೂರ್ತಿರವರೇ, ವಿದ್ವಾನ್ ರವೀಶ್ ರವರೇ, ಶ್ರೀ ಮಾದೇವ್ ಕಾಳಿರಾಮೇಗೌಡರವರೇ, ಶ್ರೀ ವಿ ಶ್ರೀಮತಿ ಶೋಭಾ ಶಿವರಾಜುರವರೇ, ಶ್ರೀ ಪಿ ಮದನ್ ಕುಮಾರ್ ರವರೇ, ಈ ಒಂದು ಸಂಸ್ಥೆಯ ಎಲ್ಲ ಶಿಕ್ಷಕರೇ, ನೆಚ್ಚಿನ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ನಾವು ಮೊದಲನೇ ಸತಿ ಬರ್ತಿದೀವಾ ನಿಮ್ಮ ಶಾಲೆಗೆ? ತುಂಬಾ ಸಲ ಬಂದಿದೀವಿ, ಮರ್ತೋಗಿದ್ದೀರಿ ಅನ್ಸುತ್ತೆ. ಯಾಕಂದ್ರೆ ನೀವಾಗ ಪುಟ್ಟ ಮಕ್ಕಳಾಗಿರ್ತೀರಿ ಅಲ್ವಾ? ಪ್ರತಿ ವರ್ಷ ಬರ್ತಾ ಬರ್ತಾ ಇದ್ದಂಗೆ ಏನಾಗುತ್ತೆ, ಮುಂದಿನ ತರಗತಿಗೆ ಹೋಗ್ತಾ ಇರ್ತೀರಿ ಅಲ್ವಾ? ನಾವು ಬಂದಿರೋದು ನೆನಪಿಲ್ವಾ ನಿಮ್ಗೆ? ಆಗ್ಲೇ ಮೋಸ್ಟ್ಲಿ ಅನ್ಸುತ್ತೆ ಒಂದ್ ನಾಲ್ಕೈದು ಕಾರ್ಯಕ್ರಮವನ್ನ ಮಾಡಿದೀವಿ ನಿಮ್ಮ ಸಂಸ್ಥೆಯಲ್ಲಿ ಅಲ್ವಾ ಮೇಡಮ್? ನಾಲ್ಕೈದು ಕಾರ್ಯಕ್ರಮಗಳನ್ನ ಮಾಡಿದೀವಿ ಮೋಸ್ಟ್ಲಿ ನಿಮ್ಮ, ಯಾಕಂದ್ರೆ ಆ ಆಗಿದ್ದಂತಹ ಮಕ್ಕಳು ಇವತ್ತು ಹೈಸ್ಕೂಲಲ್ಲೋ ಅಥವಾ ಪಿ ಯು ಸಿ ಮಕ್ಕಳಾಗಿರ್ಬೋದು, ಅದರಿಂದಾಗಿ ಅವರಿಗೆ ನೆನಪಿಲ್ಲ ಅನ್ಸುತ್ತೆ. ಮಕ್ಕಳೇ, ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ ವಚನಗಳನ್ನ ನೀವೆಲ್ಲರೂ ಅರಿಬೇಕು ಅಂತ. ಯಾಕೆ ವಚನಗಳನ್ನ ನೀವೆಲ್ಲರೂ ತಿಳ್ಕೋಬೇಕು? ಏನಿದೆ ವಚನಗಳಲ್ಲಿ? ಏನಿದೆ ವಚನಗಳಲ್ಲಿ? ಓದಿದೆ ನೀವೆಲ್ಲರೂ ಹೇಳ್ತೀರಲ್ವಾ ದಿನ ವಚನನ? ಹೇಳ್ತೀರಾ ಹೇಳಲ್ವೋ? ಯಾರಾದ್ರೂ ಒಬ್ರು ಹೇಳಿ ವಚನದಲ್ಲಿ ಏನಿದೆ ಅಂತ. Why should you study vachanas? What is there in it? ಯಾಕೆ ಅಧ್ಯಯನ ಮಾಡಬೇಕು ಗೊತ್ತಿಲ್ವಾ? ವಚನಗಳಲ್ಲಿ ಮೌಲ್ಯಗಳಿವೆ, ಮಾರಲ್ ಅಲ್ವಾ? ನಾವ್ ಹೇಗ್ ಬೆಳಿಬೇಕು, ನಾವ್ ಯಾವ ರೀತಿ ನಡೆದುಕೊಳ್ಬೇಕು, ನಮ್ಮ ನುಡಿ ಹೇಗಿರಬೇಕು, ಹಾ ನಾವು ದೊಡ್ಡವರನ್ನ ನೋಡಿದ್ರೆ ಹೇಗೆ ಗೌರವಿಸಬೇಕು, ಹೇಗೆ ಕ್ರಿಯಾಶೀಲರಾಗಬೇಕು, ಹೇಗೆ ಸೈಂಟಿಫಿಕ್ ಆಗಿ ಯೋಚನೆ ಮಾಡಬೇಕು, ಹೇಗೆ ನಮ್ಮ ಕೌಶಲಗಳನ್ನು ಹೆಚ್ಚಿಸ್ಕೊಳ್ಬೇಕು, ಹೇಗೆ ಮೂಢನಂಬಿಕೆಗಳಿಂದ ಹೊರಗಡೆ ಬರಬೇಕು, ಹೀಗೆ ಅನೇಕ ವಿಷಯಗಳಿದೆ. ಅಂದ್ರೆ ವಚನದಲ್ಲಿ ಒಂದೇ ಒಂದು ವಿಷಯ ಅಲ್ಲ, ಕನ್ನಡನೂ ಇದೆ, ವಿಜ್ಞಾನನೂ ಇದೆ, ಸಮಾಜನೂ ಇದೆ, ಗಣಿತ ಕೂಡ ಇದೆ. ಅಂದ್ರೆ ವಚನದಲ್ಲಿ ಎಲ್ಲವೂ ಅಡಗಿದೆ ಅಂತ. ಈ ವಚನದಲ್ಲಿರುವಂತಹ ಮೌಲ್ಯಗಳನ್ನ ನೀವೆಲ್ಲರೂ ತಿಳಿದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ನಾವಿವತ್ತು ನಿಮ್ಮ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಆಗ್ಲೇ ಒಂದು ಕವನ ಹೇಳಿದೆ ಅಲ್ವಾ ರಾಷ್ಟ್ರಕವಿ ಕುವೆಂಪುರವ್ರದ್ದು, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಅಂತ. ಅಂದ್ರೆ ಬಸವೇಶ್ವರರು ಜನಿಸಿದ್ದನ್ನ ರಾಷ್ಟ್ರಕವಿ ಕುವೆಂಪುರವರು ಅದ್ಭುತವಾಗಿ ತಮ್ಮ ಒಂದು ಕವನದಲ್ಲಿ ಈ ರೀತಿ ರಚಿಸಿದ್ದಾರೆ. ಅಂತ ಕಾರ್ತಿಕದ ಕತ್ತಲಲ್ಲಿ ನೀನು ಹೇಗ್ ಬಂದೆ ಬಸವೇಶ್ವರರು? ಬಸವಣ್ಣ ಕೇಳಿದಿರಲ್ವಾ? ಕೇಳಿದಿರಾ? ಬಸವಣ್ಣನ ಫೋಟೋ ನೋಡಿದೀರಾ? ಬ್ಯಾನರ್ ಅಲ್ಲಿ ಕೂಡ ಇದೆ ಬಸವಣ್ಣನ ಫೋಟೋ, ನೋಡಿದಿರಲ್ವಾ?
ಆ ಬಸವೇಶ್ವರರ ಜನನ ಆ ಕಾರ್ತಿಕದ ಕತ್ತಲಲ್ಲಿ ಆಕಾಶದಲ್ಲಿ ಒಂದು ದೀಪ ಬಂದಂತೆ ಅವರ ಜನನವಾಯಿತು ಅಂತ ಹೇಳ್ತಾರೆ. ಇವತ್ತು ಬಸವಣ್ಣನವರು ಆ ಮುಂದಿನ ಎಲ್ಲ ಶರಣರಿಗೆ ಒಂದು ದಾರಿ ದೀಪವಾಗಿ ಎಷ್ಟೊಂದು ಶರಣ ಶರಣೆಯರನ್ನ ಅವ್ರೇನ್ ಮಾಡ್ತಾರೆ, ವಿದ್ಯಾವಂತರನ್ನಾಗಿ ಮಾಡ್ತಾರೆ. ಅವ್ರು ಯಾವುದೇ ಪಿ ಎಚ್ ಡಿ ಮಾಡಿಲ್ಲ, ಯಾವುದೇ ಸ್ಕೂಲಿಗೆ ಹೋಗಿಲ್ಲ, ಯಾವುದೇ ಕಾಲೇಜಿಗೆ ಹೋಗಿಲ್ಲ, ಆದ್ರೆ ಅನುಭವ ಮಂಟಪವನ್ನ ಕಟ್ಟಿ ಅನುಭವ ಮಂಟಪದಲ್ಲೇ ಎಲ್ಲರನ್ನೂ ಶಿಕ್ಷಿತರನ್ನಾಗಿ ಮಾಡ್ತಾರೆ. ದನಗಾಯಿ ರಾಮಣ್ಣ ಕೂಡ ವಚನವನ್ನ ರಚಿಸ್ತಾನೆ. ಎಲ್ಲರೂ ವಚನ, ಒಕ್ಕಲಿಗ ಮುದ್ದಣ್ಣ ರೈತರು ಅವರು, ಅವರು ಕೂಡ ವಚನವನ್ನ ರಚಿಸಿದ್ದಾರೆ. ಅಂದ್ರೆ ಇಲ್ಲಿ ಎಲ್ಲರಿಗೂ ವಚನವನ್ನ ರಚಿಸುವಂತಹ ಅವಕಾಶವನ್ನ ಕಲ್ಪಿಸಿಕೊಟ್ರು, ಸ್ತ್ರೀ ಪುರುಷರಿಗೆ ಸಮಾನತೆಯನ್ನ ಕಲ್ಪಿಸಿಕೊಟ್ರು. ವಚನ ಅಂದ್ರೆ ಏನು? ವಚನ ಅಂದ್ರೆ ಪ್ರಮಾಣ ಅಂತ ಕೇಳಿದಿರ ನೀವೆಲ್ಲರೂ? ಇವತ್ತು ಮುಖ್ಯಮಂತ್ರಿಗಳು ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ, ಗೃಹ ಮಂತ್ರಿಗಳು ಕೇಳ್ಕೊ ಕೇಳಿರ್ತೀರಲ್ವಾ, ನೋಡಿದಿರ ಟಿವಿಲೆಲ್ಲ? ಅಂದ್ರೆ ನೀವು ಇವತ್ತೇನಾದ್ರೂ ಒಂದು ವಚನವನ್ನ ಹೇಳಿದ್ರೆ ಅದನ್ನ ನೀವೇನ್ ಮಾಡ್ಬೇಕು, ನಿಮ್ಮ ಬದುಕು ಇರುವವರೆಗೂ ಆ ವಚನಗಳನ್ನ ವಚನದಂತೆ ನಡಿಬೇಕು, ವಚನವನ್ನ ಏನು ನೀವು ನುಡಿತೀರೋ ಅದರಂತೆ ನಡಿಬೇಕು ಅಂತ. ಅದೇ ಹನ್ನೆರಡನೇ ಶತಮಾನದ ಎಲ್ಲ ಶರಣ ಶರಣೆಯರ ಆಶಯವಾಗಿತ್ತು. ಅಂದ್ರೆ ನುಡಿದಂತೆ ನಡೆದವರು, ಅವರ ಒಂದೊಂದು ವಚನಗಳು ಕೂಡ ಏನಾದ್ವು, ಅನುಭಾವದ ನುಡಿಗಳಾದ್ವು. ಅಂದ್ರೆ ಅವ್ರ ಜೀವನದಲ್ಲಿ ಪಟ್ಟಂತಹ ಕಷ್ಟ ಸುಖಗಳನ್ನ ಎಲ್ಲವನ್ನು ಏನ್ ಮಾಡಿದ್ರು, ವಚನದ ರೂಪದಲ್ಲಿ ಸೆರೆ ಹಿಡಿದ್ರು. ಅಂತಹ ವಚನವನ್ನ ದೇಶದಾದ್ಯಂತ ಪ್ರಪಂಚದಾದ್ಯಂತ ಮುಟ್ಟಿಸ್ಬೇಕು ಅನ್ನುವ ಸಲುವಾಗಿ ಎರಡು ಸಾವಿರದ ಹದಿನಾರನಲ್ಲಿ ಪ್ರಾರಂಭವಾದಂತಹ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆ ಇನ್ನೇನು ಎಂಟು ವರ್ಷಗಳ ಕಾಲ ಹೆಜ್ಜೆ ಹಾಕ್ತಾ ಅನೇಕ ಚಟುವಟಿಕೆಗಳನ್ನ ಮಾಡ್ತಾ ಸಮಾಜಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನ ಕೊಡ್ತಾ ಬಂದಿದ್ದಾರೆ. ಸೊ ಇವತ್ತಿನ ದತ್ತಿ ದಾನಿಗಳ ಬಗ್ಗೆ ನಾನು ಪ್ರಯ ನಾನು ಅವ್ರ ಪರಿಚಯ ಮಾಡಿಕೊಡ್ಬೇಕು. ನಮ್ಮ ಸಂಸ್ಥೆಯಲ್ಲಿ ಸಾಕಷ್ಟು ಚಟುವಟಿಕೆಗಳನ್ನ ನಡೆಸ್ಕೊಂಡು ಹೋಗ್ತಿದೀವಿ. ಅದು ಶಾಲೆಗಳೆಡೆಗೆ ವಚನಗಳ ನಡಿಗೆ ಆಗಿರ್ಬೋದು, ಕಾಲೇಜಿನ ವೃದ್ಧಾಶ್ರಮ, ಅನಾಥಾಶ್ರಮ, ವಚನ ಗ್ರಾಮ, ಇನ್ನು ಹತ್ತು ಹಲವಾರು ಚಟುವಟಿಕೆಗಳನ್ನ ನಮ್ಮ ಫೌಂಡೇಶನ್ ವತಿಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಕರ್ನಾಟಕದ ಅಂತ ಕರ್ನಾಟಕ ಮಾತ್ರವಲ್ಲ, ನಮ್ಮ ಹೊರದೇಶದಲ್ಲಿರುವಂತಹ ಒಂದು ಹದಿನೈದು ದೇಶದಲ್ಲಿ ಕೂಡ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಸದಸ್ಯರಿದ್ದಾರೆ. ಅವರು ಕೂಡ ನಮಗೆ ಒಂದು ಪ್ರೋತ್ಸಾಹವನ್ನ ಮಾಡ್ತಿರ್ತಾರೆ, ನಮ್ಮ ಜೊತೆ ಇದ್ದಾರೆ. ಮತ್ತೆ ಇಷ್ಟು ಮಾತ್ರವಲ್ಲ, ಒಂದು ಹತ್ತು ರಾಜ್ಯದಲ್ಲಿ ಕೂಡ ನಮ್ಮ ಒಂದು ವಚನ ಪ್ರಸಾರದ ಒಂದು ವಾಟ್ಸ್ಆಪ್ ಗ್ರೂಪ್ಗಳನ್ನ ಮಾಡಿ ಪ್ರತಿ ದಿನನಿತ್ಯ ಅವರಿಗೆ ಪ್ರತಿದಿನ ಅವರಿಗೆ ಒಂದು ವಚನ ಗಾಯನ ಆಗಿರ್ಬೋದು, ವಚನ ಚಿಂತನೆ ಆಗಿರ್ಬೋದು, ಅಥವಾ ಶರಣು ವಿಶ್ವವಚನ ಫೌಂಡೇಶನ್ ಅಲ್ಲಿ ನಡೆಯುವಂತಹ ಚಟುವಟಿಕೆಗಳ ಬಗ್ಗೆ ಇರ್ಬೋದು, ಎಲ್ಲವನ್ನು ನಾವು ಆ ವಾಟ್ಸ್ಆಪ್ ಟೆಕ್ನಾಲಜಿ ಮುಖಾಂತರ ನಾವು ಅವರಿಗೆ ಪಸರಿಸ್ತಾ ಇದ್ದೀವಿ. ಇವತ್ತಿನ ದತ್ತಿ ದಾನಿಗಳ ಬಗ್ಗೆ ನಾನು ಪರಿಚಯ ಮಾಡಿಕೊಡ್ತೀನಿ.
ಧನ್ಯ ಸತ್ಯೇಂದ್ರ ಮೂರ್ತಿ ಅಂತ ಇವರು ದಂಪತಿಗಳು ಓಂ ಬ್ರಿಕ್ಸ್ ಅಂತ ಒಂದು ಇಂಡಸ್ಟ್ರಿಯನ್ನ ಮಾಡಿ ಆ ಮಾಲೀಕರಾಗಿದ್ದಾರೆ. ಇವರ ಇಪ್ಪತ್ತೊಂಬತ್ತು ವರ್ಷದಿಂದ ವರ್ಷದಿಂದ ಈ ಕಾಯಕದಲ್ಲಿ ಒಂದು ತೊಡಗಿಸ್ಕೊಂಡಿದ್ದಾರೆ. ಇವರ ವೃತ್ತಿ ಒಂದು ಇಟ್ಟಿಗೆಯನ್ನ ತಯಾರಿಸುವುದು. ಓಂ ಬ್ರಿಕ್ಸ್ ಅನ್ನೋದು ಬಹಳ ಈ ನಮ್ಮ ಮೈಸೂರಿನಲ್ಲಿ ಬಹಳ ಫೇಮಸ್ ಆಗಿದೆ, ಬಹಳ ಪ್ರಸಿದ್ಧವಾದಂತಹ ಒಂದು ಇಟ್ಟಿಗೆಯನ್ನ ತಯಾರಿಸುವಂತಹ ಒಂದು ಇಂಡಸ್ಟ್ರಿ ಆಗಿದೆ. ಎಲ್ಲರ ಬಾಯಲ್ಲೂ ಯಾವ್ದಾದ್ರು ಇಟ್ಟಿಗೆ, ಯಾವ ಇಟ್ಟಿಗೆ ಬೇಕು ಅಂತಂದ್ರೆ ಹೋಮ್ ಬ್ರಿಕ್ಸೇ ಬೇಕು, ನಾವು ಇನ್ನೂ ಮೂರು ತಿಂಗಳಾದ್ರೂ ಪರವಾಗಿಲ್ಲ ಕಾಯ್ತೀವಿ ಅಂತ ಹೇಳ್ತಿದ್ದಾರೆ. ಅಂತಹ ಒಳ್ಳೆಯ ಪರಿಶುದ್ಧವಾದಂತಹ ಒಂದು ಇಟ್ಟಿಗೆಯನ್ನ ಒಳ್ಳೆ ಕ್ವಾಲಿಟಿಯನ್ನ ಮೇಂಟೈನ್ ಮಾಡಿಕೊಂಡು ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನ ಮಾಡ್ತಿದ್ದಾರೆ. ಆ ದಂಪತಿಗಳಿಗೆ ನಾವೆಲ್ಲರೂ ಒಂದು ಚಪ್ಪಾಳೆ ಮೂಲಕ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳ್ಬೋದು. ಇವತ್ತು ಅವ್ರು ಮಾತ್ರ ಅಲ್ಲ, ಅವರ ಮಗ ಸೊಸೆ ಕೂಡ ಬಂದಿದ್ದಾರೆ. ಅವ್ರ ಮಗ ಸೊಸೆ ಬಗ್ಗೆ ಕೂಡ ಪರಿಚಯ ಮಾಡ್ಕೊಡ್ಬೇಕು. ಅವರ ಮಗ ಬಂದ್ಬಿಟ್ಟು ಇಂಜಿನಿಯರ್ ಆಗಿದ್ದಾರೆ, ಇಂಟೀರಿಯರ್ ಡಿಸೈನರ್ ಆಗಿದ್ದಾರೆ, ಕಾಂಟ್ರಾಕ್ಟರ್ ಆಗಿದ್ದಾರೆ. ಅವರ ಸೊಸೆ ಕೂಡ ಬಂದಿದ್ದಾರೆ. ಈಗ ತಾನೇ ಅವರಿಗೆ ವಿವಾಹವಾಯಿತು. ಅವರ ಸೊಸೆ ಕೂಡ ಬಂದಿದ್ದಾರೆ. ಅತ್ತೆ ಮಾವನ ಜೊತೆ ನಾನು ಕೂಡ ಕೈ ಜೋಡಿಸ್ತೀನಿ ಅಂತ ಬಂದಿದ್ದಾರೆ. ಅವರಿಗೂ ಕೂಡ ಒಂದು ಚಪ್ಪಾಳೆ ಮೂಲಕ ನಾವು ಧನ್ಯವಾದಗಳು. ಶ್ರೀಯುತರೊಬ್ಬ ವೃತ್ತಿ ಮಾತ್ರ ಅಲ್ಲ, ಸಮಾಜ ಸೇವೆಯಲ್ಲೂ ಕೂಡ ತೊಡಗಿಸ್ಕೊಂಡಿದ್ದಾರೆ. ಶರಣ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಕದಳಿ ವೇದಿಕೆ ಆಗಿರ್ಬೋದು, ಅರಿವಿನ ಮನೆ ಆಗಿರ್ಬೋದು, ಆ ಲಯನ್ಸ್ ಕ್ಲಬ್ ಆಗಿರ್ಬೋದು, ಅಭ್ಯುದಯ ಮಹಿಳಾ ಸಮಾಜ, ಇಲ್ಲಿ ಅನೇಕ ಒಂದು ಆ ಅಧ್ಯಕ್ಷರ ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ಒಂದು ಕಾರ್ಯವನ್ನ ನಿರ್ವಹಿಸ್ತಾ ಸಮಾಜಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನ ಇಬ್ರು ದಂಪತಿಗಳು ಕೊಡ್ತಿದ್ದಾರೆ. ಇವರಿಗೆ ಆಯುರಾರೋಗ್ಯ ಆಯಸ್ಸು ಕುಟು ಕೊಟ್ಟು ಈ ಕುಟುಂಬ ವರ್ಗದವರನ್ನ ಕಾಪಾಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಮತ್ತೊಬ್ರು ಇವತ್ತು ದತ್ತಿದಾನಿಗಳು ನಮ್ಮ ಮುಂದೆ ಕೂತಿದ್ದಾರೆ. ನಾವೇನಾದ್ರೂ ಜಡ್ಜ್ನ ನೋಡ್ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು? ಕೋರ್ಟಿಗೆ ಹೋಗ್ಬೇಕು. ಹೈಕೋರ್ಟ್ ಜಡ್ಜ್ನ ನೋಡ್ಬೇಕಂದ್ರೆ ಹೈಕೋರ್ಟಿಗೆ ಹೋಗ್ಬೇಕು ಅಲ್ವಾ? ಆದ್ರೆ ಹೈಕೋರ್ಟ್ ಜಡ್ಜೆ ಇವತ್ತು ನಿಮ್ ಶಾಲೆಗೆ ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಖುಷಿ ಆಗ್ತಾ ಇದೆಯಾ? ಸಂತೋಷ ಆಗ್ತಾ ಇದೆಯಾ? ಅಷ್ಟು ಸುಲಭ ಅಲ್ಲ. ಹೈಕೋರ್ಟ್ ಜಡ್ಜ್ನ ಆಗ್ಲಿ, ಸುಪ್ರೀಂ ಕೋರ್ಟ್ ಜಡ್ಜ್ನೇ ಆಗ್ಲಿ, ನಾವು ಭೇಟಿ ಮಾಡ್ಬೇಕು ಅಂದ್ರೆ ಅಪಾಯಿಂಟ್ಮೆಂಟ್ ತಗೋಬೇಕು ಅಲ್ವಾ? ಆದ್ರೆ ನೋಡಿ, ನಮ್ಮ ಸರಳ ಸಜ್ಜನಿಕೆ ಹೃದಯವಂತಂತಹ ವ್ಯಕ್ತಿ ಅಂತಾನೆ ನಾ ಹೇಳ್ಬೋದು. ನಮ್ಮ ಗೌರವಾನ್ವಿತ ಆ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಶ್ರೀ ಅರಳಿ ನಾಗರಾಜು ಸರ್ ಗಂಗಾವತಿರವರು, ಅವರು ನಿವೃತ್ತಿ ನಂತರವೂ ಕೂಡ ಸಮಾಜದ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಮ್ಮ ಒಂದು ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆ ಆ ಕಾರ್ಯಚಟುವಟಿಕೆಗಳನ್ನ ನೋಡಿ ನಮ್ಮ ಒಂದು ಸಂಸ್ಥೆಯಲ್ಲಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ದತ್ತಿ ಮತ್ತು ವಚನ ಗ್ರಾಮ ದತ್ತಿ ಎರಡೂ ದತ್ತಿಗಳನ್ನ ಸ್ಥಾಪನೆ ಮಾಡಿ ಪ್ರತಿ ವರ್ಷ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಒಂದು ಭಾಗವಹಿಸಿ ಅವರು ಕೂಡ ಅವರನ್ನ ನಾನು ಕೂಡ ವಚನ ಪ್ರಸಾರದಲ್ಲಿ ನಿಮ್ ಜೊತೆ ಕೈ ಜೋಡಿಸ್ತೀನಿ ಅಂತ ನಮ್ಗೆ ಮಾರ್ಗದರ್ಶಕರಾಗಿದ್ದಾರೆ. ಅವರು ನಮ್ಮ ಜೊತೆ ಇರೋದು ನಮ್ಮ ಪುಣ್ಯ ಅಂತಾನೆ ನಾನು ಭಾವಿಸ್ತೀನಿ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಧನ್ಯವಾದ.
ನಮ್ಮ ಶ್ರೀಯುತರ ಬಗ್ಗೆ ಹೇಳಬೇಕು ಅಂದ್ರೆ ಇವರು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ನ್ಯಾಯವನ್ನ ಕೊಡಿಸಿದ್ದಾರೆ. ಇವರು ಪ್ರಾರಂಭ ಮಾಡಿದ್ದೆ ವಕೀಲ ವೃತ್ತಿಯಿಂದ. ಇವರು ಗಂಗಾವತಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಹೆಸರು ಲಿಂಗೈಕ್ಯ ಅಮರಪ್ಪ ಹರಳಿ ಅಂತ, ತಾಯಿ ಹೆಸರು ಲಿಂಗಕ್ಕ ಲಿಂಗೈಕ್ಯ ಶಿವಗಂಗಮ್ಮ ಅಂತ. ಇವರ ಜ್ಯೇಷ್ಠ ಪುತ್ರರಾಗಿ ಒಂದು ಹನ್ನೊಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಇವರು ಜನಿಸ್ತಾರೆ. ಇವರು ಬಿ ಎ ಪದವಿಯನ್ನ ಪಡೆದುಕೊಂಡಿರ್ತಾರೆ. ಆದ್ರೆ ಗೊತ್ತಿಲ್ಲ, ಮುಂದೆ ಮೂವತ್ತ್ ಮೂರನೇ ವಯಸ್ಸಿನಲ್ಲಿ ಅವರು ಎಲ್ ಎಲ್ ಬಿ ಅನ್ನ ಮಾಡ್ತಾರೆ. ಎಲ್ ಎಲ್ ಬಿ ಅನ್ನ ಮಾಡಿ ಅವರು ವಕೀಲರಾಗಿ ಕಾ ಒಂದು ಕಾಯಕವನ್ನ ಪ್ರಾರಂಭ ಮಾಡ್ತಾರೆ. ಮುಂದೆ ಅವರ ಕಾಯಕವನ್ನ ನೋಡಿ ಅವರು ಬಹಳ ಎಷ್ಟು ಚೆನ್ನಾಗಿ ತೀರ್ಪನ್ನ ಕೊಡ್ತಿರೋ ಅವರ ವಕೀಲ ವೃತ್ತಿಯನ್ನ ನೋಡಿ ಅವರು ಮುಂದೆ ಅವ್ರು ಏನಾಗ್ತಾರೆ, ಹೈಕೋರ್ಟ್ನ ನ್ಯಾಯಾಧೀಶರಾಗ್ತಾರೆ. ನಮ್ಗೆಲ್ಲರಿಗೂ ಕನ್ನಡ ಭಾಷೆ ಮೇಲೆ ಬಹಳ ಅಭಿಮಾನ ಇದೆ ಅಲ್ವಾ? ನವೆಂಬರ್ ಬಂದು ಅಂದ್ರೆ ಮೂರು ಹಬ್ಬ ಇರುತ್ತೆ. ಯಾವ್ದು ಹೇಳಿ ನೋಡೋಣ. ಮೊದಲನೇದು ಕನ್ನಡ ರಾಜ್ಯೋತ್ಸವ ಅಂದ್ರೆ ಕನ್ನಡ ಹಬ್ಬ. ಎರಡನೆಯದು ನವೆಂಬರ್ ಹದ್ನಾಲ್ಕು ಮಕ್ಕಳ ದಿನಾಚರಣೆ, ಮಕ್ಕಳ ಹಬ್ಬ. ಮೂರನೆಯದು ಮೂರನೇದಿಲ್ಲ ಆಚರಿಸ್ತಾ ಇದೀವಲ್ಲ ಇವಾಗ, ದೀಪಗಳ ಹಬ್ಬ ಅಲ್ವಾ?
ಶರಣು
ದೀಪಾವಳಿ ಆಚರಿಸಿದ್ವಿ ಅಲ್ವಾ ಈಗ್ಲೇ? ಸೊ ಕಾರ್ತಿಕದ ಕತ್ತಲಲ್ಲಿ ಇವತ್ತು ಬೆಳಕಿನ ದೀಪ ಮಾತ್ರ ಅಲ್ಲ, ವಚನದ ದೀಪ, ವಚನೋತ್ಸವವನ್ನ ಆಚರಿಸ್ತಿದೀವಿ. ಸೊ ಮೂರು ಹಬ್ಬಗಳನ್ನ ನಾವು ಆಚರಿಸಿದೀವಿ ಅಲ್ವಾ? ಆ ಎಲ್ಲ ಹಬ್ಬಕ್ಕಿಂತ ಈ ಹಬ್ಬ ಶ್ರೇಷ್ಠತೆಯನ್ನ ಕೊಡುತ್ತೆ. ಯಾಕಂದ್ರೆ ವಚನ ಅನ್ನೋದು ಬರೀ ಒಂದು ಪದ್ಯದ ಸಾಲುಗಳಲ್ಲ ಅಥವಾ ಗದ್ಯದ ಸಾಲುಗಳಲ್ಲ. ಅವೇನು ಅಂತಂದ್ರೆ ಅನುಭಾವದ ನುಡಿಗಳು. ಆ ವಚನಗಳನ್ನ ಓದ್ತಾ ಇದ್ರೆ ನಮ್ಮಲ್ಲಿ ಒಂದು ಏನ್ ಬರುತ್ತೆ, ಶಕ್ತಿ ಬರುತ್ತೆ. ಆ ವಚನಗಳನ್ನ ಓದೋರು ಎಷ್ಟು ಶಕ್ತಿವಂತರಾಗ್ತಾರೆ ಅಂತಂದ್ರೆ ಮುಂದೆ ಒಳ್ಳೆಯ ಸಂಸ್ಕಾರವಂತ ಒಳ್ಳೆಯ ಪ್ರಜೆಗಳಾಗಿ ರೂಪುಗೊಳ್ಳೋದಕ್ಕೆ ಈ ವಚನ ಬಹಳ ಪೂರಕವಾಗತ್ತೆ. ಅದಕ್ಕೆ ನಮ್ಮ ಅರಳಿ ನಾಗರಾಜು ಸರ್ ಅವರಿಗೆ ವಚನದಲ್ಲಿ ಬಹಳ ಪ್ರೇಮ, ವಚನ ಅಂದ್ರೆ ಬಹಳ ಪ್ರೀತಿ ಅವರಿಗೆ. ಹಾಗೆ ಅವರು ಒಂದು ಎರಡು ಕೃತಿಗಳನ್ನ ಕೂಡ ಯುವ ಜನತೆಗೋಸ್ಕರ ರಚಿಸಿ ರಚಿಸಿದ್ದಾರೆ.
ಅಂತೀನಿ
ದೇಶದ ಚಿತ್ತ ಯುವ ಜನದತ್ತ ಅಂತ, ಮತ್ತೆ ಇನ್ನೊಂದು ಎಚ್ಚೆತ್ತ ಮತಾಧಾರ ಪ್ರಜಾತಂತ್ರಕ್ಕೆ ಆಧಾರ ಅಂತ ಎರಡು ಕೃತಿಗಳನ್ನ ರಚಿಸಿದ್ದಾರೆ.
ಅಲ್ಲ ಅವ್ನ್ ಅಲ್ಲಿ ಹುಲಿ ಅಂತ
ಇದು ಇಷ್ಟು ಮಾತ್ರ ಅಲ್ಲ, ಅವರು ಕಾ ಅವರು ಇದರಲ್ಲಿದ್ದಾಗ ನ್ಯಾಯಾಧೀಶರಾಗಿದ್ದಾಗ ಕಾನೂನು ಬಗ್ಗೆ ಬಹಳಷ್ಟು ಕೃತಿಗಳನ್ನ ಬರೆದಿದ್ದಾರೆ.
ಇಲ್ಲೇ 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 ಬಿಡು ಸಾಯಿಸ್
ಆದ್ರೆ ಈಗ ನಿವೃತ್ತ ಸಮಯದಲ್ಲಿ ಒಂದು ಈ ಒಂದು ಎರಡು ಕೃತಿಗಳನ್ನ ಬರೆದು ಸಮಾಜಕ್ಕೆ ಏನಾದ್ರೂ ಒಂದು ಸಂದೇಶವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಎರಡು ಕೃತಿಗಳನ್ನ ರಚಿಸಿದ್ದಾರೆ.
ಈ ಕಡೆ ಏ ಬಿಡಲಿ ಬಿಡಲಿ.
ಶ್ರೀಯುತರಿಗೆ ಹಿರಿಯ ನಾಗರಿಕರ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವರ ಮಕ್ಕಳು ಕೂಡ ಮೂರು ಜನ, ಒಬ್ರು ಇಬ್ರು ವೈದ್ಯರಾಗಿದ್ದಾರೆ, ಒಬ್ಬ ಮಗಳು ವೈದ್ಯರಾಗಿದ್ದಾರೆ, ಮಗನೂ ವೈದ್ಯರಾಗಿದ್ದಾರೆ, ಇನ್ನೊಬ್ರು ವಕೀಲರಾಗಿದ್ದಾರೆ. ಹೀಗೆ ಸರ್ ಅವರು ನ್ಯಾಯಾಧೀಶರಾಗಿದ್ದಾಗ ಮಾತ್ರವಲ್ಲ, ಈಗಲೂ ಕೂಡ ನಿವೃತ್ತಿ ಸಮಯದಲ್ಲೂ ಕೂಡ ಸಣ್ಣ ಎಷ್ಟೋ ಸಂಘ ಸಂಸ್ಥೆಗಳಿಗೆ ಅವರು ಹೋಗಿ ಅವರು ಬಾ ಅವರು ಉಪನ್ಯಾಸವನ್ನ ಕೊಡ್ತಾರೆ, ಸಮಾಜ ಸೇವೆಯನ್ನ ಮಾಡ್ತಾರೆ, ಎಷ್ಟೋ ಶಿಬಿರಗಳಿಗೆ ಹೋಗ್ತಾರೆ. ಹಿರಿಯ ನಾಗರಿಕ ಯಾರು ದುಃಖದಿಂದ ಅವರು ತುಂಬಾ ನಿರಾಶ್ರಿತರಾಗಿರ್ತಾರೆ, ಅವ್ರುಗಳಿಗೆಲ್ಲ ಒಂದು ಶಕ್ತಿ ತುಂಬುವಂತಹ ಆ ಒಂದು ನುಡಿಗಳನ್ನ ಹೇಳ್ತಾರೆ, ಸಂದೇಶವನ್ನ ಕೊಡ್ತಾರೆ. ಇಂತಹ ಶ್ರೀಯುತರು ಕೂಡ ನಮ್ಮ ಜೊತೆ ಇರೋದು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕಳೆ ತಂದಿದೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ನಮ್ಮ ಈ ಸ್ಯಾಂಡಲ್ ರೋಸ್ ಕಾನ್ವೆಂಟ್ ಬಗ್ಗೆ ಹೇಳಲೇಬೇಕು. ಶೋಭಾ ಮೇಡಮ್ ಹಾಗೂ ಶಿವರಾಜು ಸರ್ ಅವರು ಬಹಳ ಒಂದು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಅವರ ಪರಿಶ್ರಮದ ಫಲವಾಗಿ ಇವತ್ತು ಎಷ್ಟೆಷ್ಟೋ ಎಷ್ಟೋ ವಿದ್ಯಾರ್ಥಿಗಳು ಮೆಡಿಸಿನ್ ಓದ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ, ಲಾಯರ್ ಆಗಿದ್ದಾರೆ ಅಂತ ಕೇಳ್ಪಟ್ಟೆ. ಎಲ್ಲ ಒಳ್ಳೆ ಒಳ್ಳೆಯ ಸಮಾಜದಲ್ಲಿ ಒಳ್ಳೆ ಒಳ್ಳೆಯ ವೃತ್ತಿಗಳನ್ನ ಅಲಂಕರಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಅವರಿಬ್ಬರ ಒಂದು ಪರಿಶ್ರಮವೇ ಕಾರಣ. ಸೊ ನಾನು ನಮ್ಮ ಸ್ಯಾಂಡಲ್ ರೋಸ್ ಕಾನ್ವೆಂಟ್ನ ಶೋಭಾ ಮೇಡಮ್ ರವರಿಗೆ ಹಾಗೂ ಶಿವರಾಜು ಸರ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ. ಇಲ್ಲಿನ ಮುಖ್ಯ ಶಿಕ್ಷಕರು ಕೂಡ ಅಷ್ಟೇ, ಮುಖ್ಯ ಶಿಕ್ಷಕರಾದಂತಹ ಮದನ್ ಕುಮಾರ್ ಅವರಲ್ವ ಸರ್ ಅವರು, ಮತ್ತೆ ಶಿಕ್ಷಕರು ಅಷ್ಟೇ. ಯಾಕಂದ್ರೆ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಏನಾದ್ರೂ ಇವತ್ತು ಒಳ್ಳೆಯ ಪ್ರತಿಭೆಗಳು ಅನಾವರಣಗೊಳ್ಬೇಕು ಅಂದ್ರೆ ಶಿಕ್ಷಕರು ಬಹಳ ಮುಖ್ಯವಾಗ್ತಾರೆ. ಅವರನ್ನ ಮೇನ್ ಸ್ಟ್ರೀಮ್ ತರೋದು ಯಾರು? ನಮ್ಮ ಹೆಡ್ ಮಾಸ್ಟರ್ ಆಗಿದ್ರೆ ಆ ಶಿಕ್ಷಕರು ಪ್ರತಿಯೊಬ್ಬ ಮಕ್ಕಳಲ್ಲಿರುವಂತಹ ಪ್ರತಿಭೆಗಳನ್ನ ಇನ್ನೂ ಹೆಚ್ಚು ಅವ್ರಿಗೆ ಅಭಿವೃದ್ಧಿಗೊಳಿಸ್ಬೇಕಾದ್ರೆ ಅವರ ಕಾರ ಅವರ ಒಂದು ಪರಿಶ್ರಮ ಕೂಡ ಬಹಳ ಮುಖ್ಯವಾಗುತ್ತೆ. ಸೊ ಅಂತ ಒಳ್ಳೆಯ ಶಿಕ್ಷಕರನ್ನ ಈ ಒಂದು ಸಂಸ್ಥೆ ಪಡೆದಿದೆ. ಈ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಉತ್ಸುಕರಾಗಿದ್ದೇವೆ, ನೀವು ಹೇಗೆ ವಚನಗಳನ್ನ ಹೇಳ್ತೀರಿ ಅಂತ. ಯಾಕಂದ್ರೆ ನೀವೆಲ್ಲರೂ ಇವತ್ತು ಆಗ್ಲೇ ಒಳ್ಳೆ ಒಳ್ಳೆಯ ವಸ್ತ್ರಗಳನ್ನ ಧರಿಸ್ಕೊಂಡು ಅದೇ ವೇಷಭೂಷಣಗಳನ್ನ ಹಾಕೊಂಡು ಬಂದಿದ್ದೀರಿ. ನಿಮ್ಮ ವಚನಗಳನ್ನ ಕೇಳೋದಕ್ಕೆ ನಾವು ಕೂಡ ಕಾತುರದಿಂದ ಕಾಯ್ತಿದ್ದೀವಿ. ಅದಕ್ಕೆ ಹೆಚ್ಚು ಮಾತನಾಡೋದಕ್ಕೆ ಹೋಗಲ್ಲ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ವಚನಗಳನ್ನ ಪ್ರೀತಿಸಿ, ವಚನಗಳನ್ನ ಅಧ್ಯಯನ ಮಾಡಿ, ವಚನದಂತೆ ನಡೀರಿ ಅಂತ ಹೇಳ್ತಾ ನಾನೊಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೇನೆ. ಜೈ ಬಸವ, ಜೈ.